ನಮಾಮಿ ಭಗವತ್ಪಾದಂ ಶಂಕರಂ ಲೋಕ ಶಂಕರಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಗೀತೆಯಲ್ಲಿ ಆಯುರ್ವೇದ. ಗೀತೆ ಮತ್ತು ಆಯುರ್ವೇದದಲ್ಲಿ ಏನು ಸಂಬಂಧ? ಇದರಲ್ಲಿ ಗೀತೆ 700 ಶ್ಲೋಕವಿದೆ, ಆಯುರ್ವೇದದಲ್ಲಿ ಅಷ್ಟಾಂಗ ಹೃದಯದಲ್ಲಿ 25,000 ಶ್ಲೋಕಗಳಿವೆ. ಹಾಗೆಯೇ ಚರಕ ಸಂಹಿತೆಯಲ್ಲಿ 1,00,000 ಶ್ಲೋಕಗಳಿದ್ರು. ಇದರಲ್ಲಿ ಏನು ಸಂಬಂಧ ಇದೆ, ಅದನ್ನ ಹೇಗೆ ಕಂಡೆನ್ಸ್ ಮಾಡಿದ್ದಾರೆ ಆಯುರ್ವೇದವನ್ನೇ ಭಗವದ್ಗೀತೆಯಲ್ಲಿ ಅನ್ನುವ ಕೆಲವು ಮಾತುಗಳನ್ನ ನಾನು ಹೇಳಲು ಇಷ್ಟಪಡ್ತೇನೆ. ಯಾಕಂದ್ರೆ ಆಯುರ್ವೇದವು ಲೋಕದ ಅನುಕಂಪಾರ್ಥವಾಗಿ ಸೃಷ್ಟಿಸಲ್ಪಟ್ಟಿದೆ ದಯೆ ಅನ್ನುವ ಮೂಲ ಮಂತ್ರದಿಂದ. ಯಾಕಂದ್ರೆ ಆಯುರ್ವೇದದಲ್ಲಿ ಮೂಲವಾಗಿ ದಯೇ ಧರ್ಮವಾದ ಮೂಲವಯ್ಯ ಅಂತ ಹೇಳ್ತೀವಲ್ಲ, ಹಾಗೆಯೇ ಭಗವದ್ಗೀತೆಯು ಸಹ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಶುರುವಾಗತ್ತೆ. ಇಲ್ಲಿ ಮುಖ್ಯವಾಗಿ ನಮ್ಮ ಪುರುಷಾರ್ಥಗಳಾದ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ 4 ಪುರುಷಾರ್ಥಗಳನ್ನ ಹೇಗೆ ನಾವು ಸಾಧಿಸಿ ಮೋಕ್ಷವನ್ನು ಪಡೆಯಬೇಕು ಎನ್ನುವುದು ಭಗವದ್ಗೀತೆಯ ಆಧ್ಯಾತ್ಮ ಗ್ರಂಥದಲ್ಲಿದೆ. ಹಾಗೆಯೇ ಆಯುರ್ವೇದದಲ್ಲೂ ಸಹ ಅದರ ವಿವರಣೆ ಬರುತ್ತದೆ. ಅದರಿಂದ ಮೊದಲನೇದಾಗಿ ಲೋಕದ ಅನುಕಂಪಾರ್ಥ ಹೇಗೆ, ಯಾರಿಗೆ ಅನುಕಂಪ ಸಿಗುತ್ತದೆ? ಜಿಜ್ಞಾಸುವಾದ ಅರ್ಜುನಿಗೆ ಶ್ರೀಕೃಷ್ಣನಿಂದ ಜ್ಞಾನ ಸಿಕ್ತು. ಆದ್ದರಿಂದ ಅಲ್ಲಿ ಯಾವಾಗ ಜ್ಞಾನ ಸಿಕ್ತು? ಅವನು ವಿಷಾದದಲ್ಲಿ ಇದ್ದಾಗ. ಆಯುರ್ವೇದ ಶಾಸ್ತ್ರವು ಅದೇ ಶ್ಲೋಕವನ್ನು ಹೇಳ್ತದೆ, ವಿಷಾದೋ ರೋಗವರ್ಧನಾನಾಮ್ ಅಂತ. ವಿಷಾದವು ರೋಗವರ್ಧನವನ್ನ ಮಾಡ್ತದೆ. ಹಾಗೆಯೇ ಈ ಭಗವದ್ಗೀತೆಯ ಮೊದಲು ನಾವು ನೋಡುವಾಗ, ಈ ಭಗವದ್ಗೀತೆಯ ಪುಸ್ತಕ ಹೊರ ಮೈಯನ್ನ ನೋಡುವಾಗ ಅದರಲ್ಲಿ 5 ಕುದುರೆಗಳಿವೆ, ಶ್ವೇತ ಕುದುರೆಗಳು. ಆ ಶ್ವೇತ ಕುದುರೆಗಳನ್ನೇ ಕಠೋಪನಿಷತ್ತಿನಲ್ಲಿ ಇಂದ್ರಿಯಾಣಿ ಹಯಾಣ್ಯಾಹು ಅಂತ ಹೇಳಿದ್ರು. ಆ 5 ಕುದುರೆಗಳು ಇಂದ್ರಿಯಗಳು. ಇಂದ್ರಿಯಗಳು ನಮ್ಮ ಶರೀರವನ್ನ ಮತ್ತು ನಮ್ಮ ಮನಸ್ಸನ್ನ ಎಳ್ಕೊಂಡು ಹೋಗ್ತಾವೆ. ಆದ್ದರಿಂದ ಅದಕ್ಕೆ ಪ್ರಗ್ರಹ್ಯವಾಗಿ ರೇನಾಗಿ, ಪ್ರಗ್ರಹ ಅಂದ್ರೆ ಮೂಗ್ದಾಣಿ, ಮೂಗ್ದಾಣಿಯಾಗಿ ಮನಸ್ಸಿದೆ. ಆ ಮನಸ್ಸಿನ ಯಾರನ್ನು ಹಿಡ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಬುದ್ಧಿ ತತ್ವ ಹಿಡ್ಕೊಂಡಿದೆ. ಆ ಬುದ್ಧಿ ತತ್ವವೇ ಶ್ರೀಕೃಷ್ಣ ಪರಮಾತ್ಮ. ಆ ಶರೀರವೇ ರಥವಾಗಿದೆ. ಆದ್ರಿಂದ ಆತ್ಮಾನಂ ರಥಿನಂ ವಿದ್ಧಿ ಶರೀರಂ ರಥಮೇವಚ ಅಂತ ಹೇಳಿದ್ದಾರೆ. ಆದ್ದರಿಂದ ಭಗವದ್ಗೀತೆಯ ಪುಸ್ತಕವನ್ನು ನೋಡುವಾಗ ನಾವು ಯಾವಾಗಲೂ ಇದು ಭಗವದ್ಗೀತೆಯಲ್ಲ, ನಮ್ಮ ಶರೀರವೆಂಬ ರಥ. ಆ ಶರೀರವೆಂಬ ರಥಕ್ಕೆ 5 ಇಂದ್ರಿಯಗಳು. ಆ 5 ಇಂದ್ರಿಯಗಳನ್ನ ನಾವು ಸರಿಯಾಗಿ ಇಟ್ಕೊಳ್ಳದಿದ್ರೆ ಗರುಡ ಪುರಾಣದ ಶ್ಲೋಕದಂತೆ ಕುರಂಗ ಮಾತಂಗ ಪತಂಗ ಭಂಗ ಮೀನಾಹತ ಪಂಚಬೀರೇವ ಪಂಚ ಅಂತ 5 ಇಂದ್ರಿಯಗಳಿಂದ ಒಂದೊಂದು ಪ್ರಾಣಿಯು ಹೇಗೆ ಸಾಯುತ್ತವೆಯೋ ಅದೇ ತರ ನಮ್ಮ 5 ಇಂದ್ರಿಯಗಳನ್ನ ನಾವು ಸರಿಯಾಗಿ ಇಟ್ಟುಕೊಳ್ಳದಿದ್ರೆ ನಮ್ಮ ಶರೀರಕ್ಕೆ ರೋಗ ಖಂಡಿತ ಅಂತ ಆಯುರ್ವೇದ ಶಾಸ್ತ್ರವು ಹೇಳುತ್ತದೆ. ಆದ್ರಿಂದ ಅಸಾತ್ಮೇಂದ್ರಿಯ ಸಂಯೋಗ ಪ್ರಜ್ಞಾಪರಾಧ ಅಂದ್ರೆ ನಾವು ತಿಳಿದು ತಪ್ಪು ಮಾಡುವುದು, ಮತ್ತು ಕಾಲ. ಈ ಮೂರು ಕಾರಣದಿಂದ ಆಯುರ್ವೇದ ಶಾಸ್ತ್ರವು ರೋಗಕ್ಕೆ ಕಾರಣವನ್ನು ಹೇಳಿದೆ. ಹಾಗೆಯೇ ಭಗವದ್ಗೀತೆಯು ಸಹ ಹೇಗೆ ಇಂದ್ರಿಯಗಳ ಪ್ರವೃತ್ತಿಯು ಮೋಹದಿಂದ ಕೂಡಿದಾಗ ನಮ್ಮ ಶರೀರ ಹೇಗೆ ಉದ್ವಿಗ್ನಗೊಳ್ಳುತ್ತದೆ ಅನ್ನುವನ್ನ ಭಗವದ್ಗೀತೆಯ ಶ್ಲೋಕವೂ ಸಹ ಆ ಶ್ಲೋಕದ ಮೂಲಕವೇ ನಾನು ಹೇಳ್ತೇನೆ. ಧ್ಯಾಯತೆ ವಿಷಯಾನ್ ಪುಂಸಃ ಸಂಗಸ್ತೇಷೋಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧಾಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಂ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶಂ ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ನಮ್ಮ ಆಯುರ್ವೇದ ಶಾಸ್ತ್ರದ ಅಷ್ಟಾಂಗ ಸಂಗ್ರಹ ಮತ್ತು ಹೃದಯ ಶುರುವಾಗುವುದೇ ರಾಗಾದಿ ರೋಗಾನಂತ. ಇದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಹಾಗೆ psychosomatic disorder, psychological disorder somatic disorder ಆಗಿ ಕನ್ವರ್ಟ್ ಆಗುತ್ತೋ ಅದು ಇಂದ್ರಿಯಗಳ ಪ್ರವೃತ್ತಿಯಿಂದ, ಇಂದ್ರಿಯಗಳ ಪ್ರವೃತ್ತಿಯಿಂದ ದುಃಖ, ಇಂದ್ರಿಯಗಳ ನಿವೃತ್ತಿಯಿಂದಲೇ ಸುಖ. ಆದ್ದರಿಂದಲೇ ನಮ್ಮ ಆಯುರ್ವೇದ ಶಾಸ್ತ್ರವು ಸುಖದ ಮೂಲ ಧರ್ಮ. ಪ್ರತಿ ಮನುಷ್ಯನು ಸುಖದಕ್ಕಾಗಿ ಓಡಾಡ್ತಾ ಇರ್ತಾನೆ. ಆ ಸುಖ ಧರ್ಮದಿಂದ ಇದ್ದರೆ ಮಾತ್ರ ಅವನಿಗೆ ನಿಶ್ಚಲವಾದ ಏನು ಸುಖ ಸಾಧ್ಯ. ಹಾಗೆಯೇ ಮೂಢ ಭಜಗೋವಿಂದಂದಲ್ಲೂ ಸಹ ಅದೇ ಮಾತನ್ನ ಶಂಕರಾಚಾರ್ಯ ಹೇಳ್ತಾರೆ. ಮೂಢಜಹಿ ಧನಾಗಮ ತೃಷ್ಣ ಕುರು ಸದ್ಬುದ್ಧಿ ಮನಸಿ ವಿತೃಷ್ಣಃ ಎನ್ ಲಭತೆ ನಿಜ ಕರ್ಮೋಪಾತಂ ವಿತ್ತಂ ತೇನ ವಿನೋದಯ ಚಿತ್ತಂ ಅಂತ. ಹಾಗೆಯೇ ಈ ಸುಖಕ್ಕೆ ಧರ್ಮವೇ ಮೂಲ. ಆದ್ದರಿಂದ ವಿಷಾದವಾದಾಗ ನಾವು ಡಾಕ್ಟರ್ ಆದವರು ಅವರನ್ನ ಎತ್ತಬೇಕು. ಹೇಗೆ ಅಂದ್ರೆ ಮನಸ್ಸಿನ ವಿಕಾರಗಳಿಗೆ ಧೀ ಧೈರ್ಯಾತ್ಮಾದಿ ವಿಜ್ಞಾನಂ ಮನೋದೋಷೌಷಧಂ ಪರಂ ಅಂತ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಧೀ ಧೈರ್ಯಾತ್ಮಾದಿ ವಿಜ್ಞಾನವನ್ನೇ ಭಗವದ್ಗೀತೆಯಲ್ಲೂ ಸಹ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಟ ಪರಂತಪಃ ಅಂತ ಭಗವಂತನು ಅರ್ಜುನನನ್ನ ಕ್ಷುದ್ರವಾದ ಹೃದಯ ದೌರ್ಬಲ್ಯ ಇದ್ದ ಅರ್ಜುನನನ್ನ ಅಲ್ಲಿ ಏಳಿಸುವ ಪ್ರಯತ್ನವನ್ನು ಮಾಡ್ತಾನೆ. ಅದೇ ರೀತಿ ಆಯುರ್ವೇದ ಶಾಸ್ತ್ರವು ಲೋಕದ ಅನುಕಂಪಾರ್ಥ ಮತ್ತೆ ಈ ರೋಗ ಪಂಕಾಬ್ದಿ ಮಗ್ನಾನಂ ಹಸ್ತಾಲಂಬೋ ಬಿಷಜ್ಜಿತಂ ಅಂತ. ಈ ರೋಗವೆಂಬ ಕೆಸರಿನಲ್ಲಿ ಬಿದ್ದವನಿಗೆ ನಾವು ಕೈಯನ್ನು ಕೊಡುವುದೇ, ಕೈ ಕೊಟ್ಟು ಎತ್ತುವುದೇ ಅದು ಆಯುರ್ವೇದ ಶಾಸ್ತ್ರದ ಮುಖ್ಯ ಉದ್ದೇಶವಾಗಿದೆ. ಹಾಗೆಯೇ ನಾನು ಅಸಾತ್ಮೇಂದ್ರಿಯ ಸಂಯೋಗ, ಇಂದ್ರಿಯಗಳು ಕುದುರೆಗಳು ಅಂತ ಹೇಳಿದೆ. ಆ ಇಂದ್ರಿಯಗಳು ಕುದುರೆಗಳಾಗಿದ್ದವು ಅದನ್ನ ನಿಯಂತ್ರಣ ಮಾಡುವ ವಿಷಯವನ್ನ ಗೀತೆಯಲ್ಲಿ 2ನೇ ಅಧ್ಯಾಯದಲ್ಲಿ ಇಂದ್ರಿಯಾಣಿ ಇಂದ್ರಿಯಾರ್ಥೇಶು ಕೂರ್ಮೋ ಅಂಗಾನಿ ಇವಹ ಸರ್ವಶಃ. ನಾವು ಇಂದ್ರಿಯಗಳನ್ನ ನಿಯಂತ್ರಣ ಮಾಡುವುದನ್ನ ಆಮೆಯನ್ನ ನೋಡಿ ಕಲಿಯಬೇಕಂತೆ. ಆಮೆ ಅದು 200 ವರ್ಷ ಬದುಕುತ್ತೆ. ಯಾಕೆ ಅಂದ್ರೆ ಅದು ಅದನ್ನ ಕೈಕಾಲುಗಳನ್ನ ಯಾವಾಗ ಬೇಕೋ ಆಗಷ್ಟೇ ಚಾಚುತ್ತೆ, ಬೇಡದಿದ್ದಾಗ ಅದು ಮುಚ್ಕೊಂಡಿರುತ್ತೆ. ನಾವು ಇಂದ್ರಿಯಗಳ ಅತಿಯೋಗವನ್ನ ಮಾಡಿಕೊಂಡು ಈಗ 10 ಅಥವಾ 15 ವರ್ಷಕ್ಕೆ ಕನ್ನಡಕವನ್ನ ತೆಗೆದುಕೊಂಡಿದ್ದೀವಿ. ಕಿವಿಗೆ ಇನ್ಸ್ಟ್ರೂಮೆಂಟ್ ಬಂದಿದೆ, ಮೂಗಿಗೆ ಇನ್ಸ್ಟ್ರೂಮೆಂಟ್ ಬಂದಿದೆ. ಮೂಗಿಗೆ ವಾಸನೆಗೆ ಏನು ಇನ್ಸ್ಟ್ರೂಮೆಂಟ್ ಇಲ್ಲ, ಬಟ್ ಈಗ ಕಣ್ಣಿಗೆ ಇನ್ಸ್ಟ್ರೂಮೆಂಟ್ ಬಂದಿದೆ. ಹಾಗೆಯೇ ಎಲ್ಲದಕ್ಕೂ ಅತಿಯೋಗದಿಂದ ಅದರ ದೌರ್ಬಲ್ಯಗಳು ಬೇಗ ಆಗ್ತಾ ಇದ್ದಾವೆ. ಯಾಕಂದ್ರೆ ಶರೀರ ಎನ್ನುವುದು ಕ್ಷರ, ಪಂಚಮಹಾಭೂತ ವಿಕಾರಗಳಿಂದ ಆಗಿದೆ ಅಂತ ಭಗವದ್ಗೀತೆಯಲ್ಲೂ ಅದೇ ವ್ಯಾಖ್ಯಾನ ಇದೆ. ಕ್ಷರ ಮತ್ತು ಅಕ್ಷರ ಎಂಬ ವ್ಯಾಖ್ಯಾನ. ಇದಂ ಶರೀರಂ ಕೋಂತೇಯ ಕ್ಷರ ಇತ್ಯಭಿಧೀಯತೆ ಅಂತ. ಈ ಶರೀರದ ಕ್ಷರ ಶರೀರಕ್ಕೆ ನಾವು ಚಿಕಿತ್ಸೆಯನ್ನು ಕೊಡುವಾಗ ಮಾನಸಿಕ ಚಿಕಿತ್ಸೆ ಅಂತ ಧೀಧೈರ್ಯಾತ್ಮಾದಿ ವಿಜ್ಞಾನ, ಹಾಗೆಯೇ ಶಾರೀರಿಕ ಚಿಕಿತ್ಸೆ ಸತ್ವಾವಜಯ ಮತ್ತು ಯುಕ್ತಿ ವ್ಯಪಾಶ್ರಯ ಮತ್ತು ದೈವ ವ್ಯಪಾಶ್ರಯ ಅಂತ. ಈ ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನ ಅರ್ಜುನನು ಯಥಾವತ್ತಾಗಿ ಕೃಷ್ಣನಿಂದ ಪಡೆದಿದ್ದಾನೆ. ಯಾಕಂದ್ರೆ ಯತ್ರ ಭಗವಾನ್ ಸ್ವಯಂ ಆಗಿ ಭಗವದ್ಗೀತೆಯನ್ನ ಅರ್ಜುನನಿಗೆ ಬೋಧಿಸಿದ್ದಾನೆ. ಹಾಗೆಯೇ ನಮ್ಮ ಆಯುರ್ವೇದ ಶಾಸ್ತ್ರವು ದೈವ ವ್ಯಪಾಶ್ರಯ ಚಿಕಿತ್ಸೆಯನ್ನ ಜ್ವರದಲ್ಲಿ ಹೇಳ್ತದೆ. ವಿಷ್ಣುಂ ಸಹಸ್ರಮೂರ್ಧಾನ್ ಸಹ ಚರಾಚರ ಪತಿಂ ವಿಭುಂ ಸ್ತುವನ್ನಾಮ ಸಹಸ್ರೇಣ ಜ್ವರಾನ್ ಸರ್ವಾನ್ ವ್ಯಪೋಹತಿ ಅಂತ. ಈ ವಿಷ್ಣು ಸಹಸ್ರನಾಮದಿಂದ ಜ್ವರ ಚಿಕಿತ್ಸೆಯಲ್ಲಿ ಅದನ್ನ ದೈವ ಉಪಾಶ್ರಯ ಚಿಕಿತ್ಸೆ ಎಂದು ಸಹ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಆಯುರ್ವೇದದಲ್ಲಿ ಆಸ್ತಿಕ ವೃದ್ಧಾನಾಂ ಸೇವನಂ ಅಂತ ಒಂದು ವಾಕ್ಯ ಬರ್ತದೆ ಅಗ್ರ ಸಂಗ್ರಹಣೀಯ ಅಧ್ಯಾಯದಲ್ಲಿ. ಯಾರು ಆಸ್ತಿಕರು ಮತ್ತು ಯಾರು ವೃದ್ಧರು ಅದನ್ನ ಅವರ ಸೇವೆಯನ್ನು ಮಾಡಬೇಕು. ಯಾಕೆಂದ್ರೆ ಅವರ ಅನುಭವಗಳ ಕಥನವನ್ನ ನಾವು ಯಥಾವತ್ತಾಗಿ ಪಡೆಯಬಹುದು. ಇದು ಪರಂಪರಾಗತ ಜ್ಞಾನ. ಈ ಪರಂಪರಾಗತ ಜ್ಞಾನವು ಗೀತೆಯಲ್ಲೂ ಬರ್ತದೆ. ಯೋಗ ಹೇಗೆ ಪ್ರತಿ ಯುಗದಲ್ಲೂ ಹೇಗೆ ನಷ್ಟವಾಗಿದೆ ಅಂತ ಗೀತಾ ಶಾಸ್ತ್ರದಲ್ಲಿ 4ನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಯಾಕಂದ್ರೆ ಸೂರ್ಯನಿಂದ ಮನುವಿಗೆ, ಮನುವಿನಿಂದ ಜನಕನಿಗೆ ಹಾಗೆ ಯೋಗ ನಷ್ಟವಾಗಿದೆ ಅಂತ ಆಯುರ್ವೇದ ಶಾಸ್ತ್ರವೂ ಸಹ ನಷ್ಟವಾಗಿದೆ. ಆದ್ದರಿಂದ ಎಲ್ಲ ಆಯುರ್ವೇದ ಋಷಿ ಮುನಿಗಳಿಂದ ಬಂದಂತಹ ಆಯುರ್ವೇದ ನಮ್ಗೆ ಈಗ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಆಸ್ತಿಕ ವೃದ್ಧಾನಾಂ ಸೇವನಂ ಕಡಿಮೆ ಆಗಿದೆ. ಅದನ್ನೇ ಭಗವದ್ಗೀತೆಯಲ್ಲಿ ಜ್ಞಾನವನ್ನು ಪಡೆಯುವ ವಿಧಾನವನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಂ ನಿತ್ಯದರ್ಶಿನಃ ಅಂತ. ತದ್ವಿಧಿ ಪ್ರಣಿಪಾತ, ಪರಿಪ್ರಶ್ನ ಮತ್ತು ಸೇವೆ ಈ ಮೂರು ಮುಖ್ಯ ಕರ್ಮಗಳಿಂದ ನಾವು ಗೀತೆಯ ಜ್ಞಾನ ಅಥವಾ ಯಾವುದೇ ಜ್ಞಾನವನ್ನ, ವೃದ್ಧ ಅಥವಾ ಆಸ್ತಿಕರನ ಅಂತ ಹೇಳ್ದೆ, ಯಾವುದೇ ಜ್ಞಾನ ಇದ್ರೂ ಈ ಮೂರು ಕರ್ಮಗಳಿಂದ ನಾವು ಯಥಾವತ್ತಾಗಿ ಜ್ಞಾನವನ್ನು ಟ್ರಾನ್ಸ್ಫರ್ ಮಾಡಬಹುದು ಅಂತ. ಆದ್ದರಿಂದ ಯುಕ್ತಾಹಾರ ವಿಹಾರಸ್ಯ, ಈಗ ನಾವು ಆಹಾರದಿಂದ ಮತ್ತು ಸರಿಯಾಗಿ ನಿದ್ರೆಯಿಂದ ಮತ್ತು ಬ್ರಹ್ಮಚರ್ಯದಿಂದ, ಅದಕ್ಕೆ ನಮ್ಮ ಆಯುರ್ವೇದ ಶಾಸ್ತ್ರವು ತ್ರಯ ಉಪಸ್ತಂಭ ಅಂತ ಹೇಳ್ತದೆ. ಆಹಾರ, ನಿದ್ರಾ ಮತ್ತು ಇದು ಏನು ಬ್ರಹ್ಮಚರ್ಯ, ಈ ಮೂರು ಕ್ರಿಯೆಗಳಿಂದ, ಮೂರು ಕರ್ಮಗಳಿಂದ ನಮಗೆ ಉಪಸ್ತಂಭಗಳು ಶರೀರ ಧಾರಣೆ ಆಗ್ತದೆ. ಅದನ್ನೇ ಭಗವದ್ಗೀತೆಯ 6ನೇ ಅಧ್ಯಾಯದಲ್ಲೂ ಸಹ ನಾವು ವಿವರಣೆಯನ್ನು ನೋಡಬಹುದು. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಈ ವಾಕ್ಯವನ್ನೇ ಆಯುರ್ವೇದ ಶಾಸ್ತ್ರವು ಸಮತ್ವ ಅಂತ ಹೇಳ್ತದೆ. ನಮಗೆ ಸಮತ್ವ ಇದ್ದಾಗ ನಮ್ಮ ಶರೀರದಲ್ಲಿ ಬ್ಯಾಲೆನ್ಸ್ ಆಗ್ತದೆ. ಸಮತ್ವ ಇಲ್ದಿದ್ದಾಗ ಏಕೆಂದ್ರೆ ನಮ್ಮ ದೋಷಗಳು ಪ್ರಕೋಪ ಆದಾಗ ಧಾತುಗಳನ್ನು ಪ್ರದೂಷಣ ಆಗಿ ನಮಗೆ ರೋಗ ಬರ್ತದೆ ಅಂತ ಆಯುರ್ವೇದ ಶಾಸ್ತ್ರ ಹೇಳಿದ್ದಾರೆ. ಅದಕ್ಕೆ ಸಮತ್ವಂ ಯೋಗ ಮುಚ್ಯತೆ, ಆ ಯುಕ್ತವಾದಂತಹ ವಾತಾವರಣವನ್ನ ನಾವು ನಿರ್ಮಿಸಿಕೊಳ್ಳಲು ಷಡ್ರಸೋಪೇತ ಆಹಾರವನ್ನ ತೆಗೆದುಕೊಳ್ಬೇಕು. ಅದಕ್ಕೆ ನಿತ್ಯಂ ಹಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ಆಪ್ತೋಪಸೇವಿ ಎಲ್ಲವನ್ನನ್ನು ಮಾಡಿದಾಗ ಮಾತ್ರ ನಮಗೆ ಆರೋಗ್ಯ ಭಾಗ್ಯವು ಸಿಗ್ತದೆ. ಆರೋಗ್ಯವು ಒಂದು ಭಾಗ್ಯ ಅಂತ ಹೇಳಿದ್ದಾರೆ. ಈ ಆರೋಗ್ಯ ಭಾಗ್ಯವು ನಿತ್ಯಂ ಷಡ್ರಸ ಆಹಾರ ಮತ್ತು ಯುಕ್ತಾಹಾರ, ಸರಿಯಾದ ಸಮಯದಲ್ಲಿ ಕಾಲಭೋಜನಂ ಆರೋಗ್ಯಕರಾಣಂ ಅಂತಹ ಸಹ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದನ್ನೇ ಭಗವದ್ಗೀತೆಯು ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ. ಮತ್ತು ಈ ಮುಖ್ಯವಾಗಿ ನಾವು ಅಗ್ನಿಸೋಮಿಯ ತತ್ವವನ್ನ ಭಗವದ್ಗೀತೆಯಲ್ಲಿ ನೋಡ್ಬಹುದು 15ನೇ ಅಧ್ಯಾಯದಲ್ಲಿ. ಈ ಅಗ್ನಿಸೋಮಿಯ ತತ್ವವು ಆಯುರ್ವೇದದಲ್ಲಿಯೂ ಕೂಡ ಇದೆ. ಆಯುರ್ವೇದದಲ್ಲಿ ಮೂರು ತತ್ವಗಳನ್ನ ನಾವು ಹೇಳ್ತೀವಿ, ಸೂರ್ಯ, ಚಂದ್ರ ಮತ್ತು ವಾಯು. ಈ ಸೂರ್ಯನೊಡನೆ ಗಾಳಿ ಇದ್ದಾಗ ಅದು ಉಷ್ಣವಾಯು ಅಂತ ಹೇಳ್ತೀವಿ, ಚಂದ್ರನೊಡನೆ ಗಾಳಿ ಇದ್ದಾಗ ಅದು ಶೀತ ಗಾಳಿ ಅಂತ ಹೇಳ್ತೀವಿ. ಆದ್ರಿಂದ ಉಷ್ಣ ಶೀತ ಈ ಎರಡು ನಮ್ಮ ಶರೀರದಲ್ಲಿ ಮುಖ್ಯವಾಗಿ ಕರ್ಮಗಳನ್ನ ಮಾಡ್ತದೆ. ಅದಕ್ಕೆ ಭಗವಂತನು ಸಹ ನಾವು ಕರ್ಮವನ್ನು ಮಾಡದೆ ಒಂದು ನಿಮಿಷವೂ ಸಹ ಇರಲಿಕ್ಕೆ ಸಾಧ್ಯವಿಲ್ಲ. ನಾವು ಕರ್ಮವನ್ನು ಮಾಡ್ತೀವಿ, ಆದರೆ ಈಗ ಮುಖ್ಯವಾಗಿ ಭಗವಂತನು ಏನ್ ಹೇಳಿದಾನೆ ಅಂದ್ರೆ ಯದ್ಯದ್ ಆಚರತಿ ಶ್ರೇಯಶ್ಠ ತತ್ತತ್ ಇತರೋ ಜನಃ ಸ್ವಯ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಈಗ ಹಿರಿಯರ ಅಕ್ಕನ ಇದು ಗುಣಗಳು, ಹಿರಿಯ ಯಾರಿಗೆ ಯಥಾ ರಾಜ ತಥಾ ಪ್ರಜಾ ಅನ್ನುವಂತೆ ಯಾರು ಹಿರಿಯರು ಏನು ಮಾಡ್ತಾರೋ ಅದನ್ನ ಇತರರು ಅನುಸರಿಸುತ್ತಾರೆ ಅಂತ. ಅದಕ್ಕೆ ನಾವು ಹಿರಿಯರಾದವರು ಆಸ್ತಿಕ ಬಂಧುಗಳು ಸರಿಯಾಗಿದ್ದರೆ ಇತರರನ್ನು ಸಹ ಸರಿಯಾಗಿ ಮಾಡಬಹುದು ಅನ್ನುವುದು ಒಂದು ಜಿಜ್ಞಾಸೆ. ಮತ್ತು ಅದನ್ನು ಸಹ ಭಗವಂತನ ಆರಾಧನೆಯಿಂದ ಆಧ್ಯಾತ್ಮ ಜ್ಞಾನದಿಂದ ಅದು ಸಾಧ್ಯ ಅಂತ ನಾನು ಹೇಳ್ತೀನಿ. ಹಾಗೆಯೇ ನಮ್ಮ ಅಗ್ನಿಸೋಮಿಯ ತತ್ವವನ್ನು ಹೇಳ್ತಾ ಇದ್ದೆ. ಈ ಅಗ್ನಿಸೋಮಿಯ ತತ್ವವನ್ನ ಆಯುರ್ವೇದ ಶಾಸ್ತ್ರವು ವಾತಪಿತ್ತ ಕಫ ಎನ್ನುವ ಶರೀರದ ಗುಣಗಳಿಂದ ಹೇಳಿದೆ. ಅದೇ ಭಗವಂತನು ಕಾಮಾವಿಶ್ಯಚ ಭೂತಾನಿ ಧಾರಯಾಮ್ಯಹ ಮೋಜಸಾಂ ಪುಷ್ಣಾದೀನ್ ಔಷಧೀನ್ ಸರ್ವ ಸೋಮೋ ಭೂತ್ವ ರಸಾತ್ಮಕಃ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ. ಈ ಸೂತ್ರ ಆಯುರ್ವೇದದಲ್ಲಿ ಮುಖ್ಯವಾಗಿ ಈ ಸೂತ್ರವನ್ನೇ ಆಯುರ್ವೇದ ತೆಗೆದುಕೊಂಡಿದೆ, ಅಗ್ನಿಸೋಮಿಯ ತತ್ವವನ್ನ. ಈ ಅಗ್ನಿಸೋಮಿಯ ತತ್ವದಲ್ಲಿ ಕಾಯ ಚಿಕಿತ್ಸಾ ಅಂದ್ರೆ ಅಗ್ನಿ ಚಿಕಿತ್ಸೆ. ಯಾಕಂದ್ರೆ ಎಲ್ಲಾ ರೋಗಗಳು ಮಂದಾಗ್ನಿಯಿಂದ ಬರ್ತವೆ. ಅದಕ್ಕೆ ಭಗವಾನ್ ಈಗ ಜಠರ ಅಗ್ನಿ ಈಶ್ವರೋ ಅನ್ನಸ್ಯ ಪಾಚಕಃ ಅಂತ ಆಯುರ್ವೇದ ಶಾಸ್ತ್ರ ಹೇಳಿದೆ. ಈಗ ಈಶ್ವರನು ವಿಶ್ವಾನಾಂ ನರಾಣಾಂ ಕುಕ್ಷಿ ತತ್ವಾತ್ ಅಂತ ವೈಶ್ವಾನರ ಅಂದ್ರೆ. ಆ ವೈಶ್ವಾನರ ತತ್ವವು ನಮ್ಮ ಶರೀರದಲ್ಲಿ ಪಾಚಕ ಪಿತ್ತ ಅಂತ ನಮ್ಮ ಆಯುರ್ವೇದ ಶಾಸ್ತ್ರ ಕರೆಸ್ಕೊಂಡಿದೆ. ಅದಕ್ಕೆ ಅನ್ನಂ ಗೃಹ್ಣಾತಿ ಪಚತಿ ವಿವೇಚಯತಿ ಮುಂಚತಿ, ಈ ಪಾಚಕ ಪಿತ್ತವು ಎಲ್ಲ ಕರ್ಮಗಳನ್ನ ಮಾಡಿ ಶರೀರದಲ್ಲಿ ಆಹಾರ ವಸ್ತುವನ್ನ ಶರೀರದ ಧಾತುಗಳನ್ನಾಗಿ ಮಾಡುವಂತಹ ಪ್ರಕ್ರಿಯೆಯನ್ನ ಜಠರಾಗ್ನಿ ಅಥವಾ ಪಾಚಕಾಗ್ನಿಯು ನಮ್ಮ ಶರೀರದಲ್ಲಿ ಮಾಡುತ್ತದೆ. ಅದಕ್ಕೆ ನಮಗೆ ಸರಿಯಾಗಿ ನಮ್ಮ ಟೆಂಪರೇಚರ್ ಇದ್ರೆ we are warm blooded animals ಅಂತ ಹೇಳ್ತೀವಿ. ಸರಿಯಾಗಿ ಟೆಂಪರೇಚರ್ ಇತ್ತು ಅಂದ್ರೆ ನಾವು ಅದನ್ನು ಶಿವತತ್ವ ಅಂತ ಹೇಳ್ತೀವಿ. ಅದೇ ವೈಶ್ವಾನರ ಅಗ್ನಿ. ಅದೇ ಆ ಅಗ್ನಿಯು ಶಾಖಾಗಕ್ಕೆ ಹೋಗಿ ಅದು ಜ್ವರವಾಗಿ ಪರಿವರ್ತನೆ ಕೊಡುತ್ತೆ. ಅದಕ್ಕೆ ನಮ್ಮ ಆಯುರ್ವೇದ ಶಾಸ್ತ್ರ ಪೌರಾಣಿಕ ಕಥೆಯ ಮೂಲಕ ಆ ಜ್ವರ ತತ್ವವನ್ನ ಹೇಳಿದೆ. ದಕ್ಷಾಪಮಾನ ಸಂಕ್ರುದ್ಧ ರುದ್ರ ನಿಶ್ವಾಸ ಸಂಭವ ಅಂತ. ಈ ರುದ್ರ ಅಂದ್ರೆ ಬೇರೆ ಏನೂ ಅಲ್ಲ, ಉಷ್ಣ ರೂಕ್ಷ ಆಗುವುದು. ನಾವು ಬೇಸಿಗೆಯಲ್ಲಿ ಗ್ರೀಷ್ಮ ಋತುವಿನಲ್ಲಿ ಎಲ್ಲ ಸಸ್ಯ ರಾಶಿಗಳು ನಾಶವಾಗ್ತವೆ, ತಕ್ಷಣ ಮಳೆ ಬಂದಾಗ ಎಲ್ಲ ಉತ್ಪನ್ನ ಆಗ್ತವೆ. ಇದೇ ಅಗ್ನಿಸೋಮಿಯ ತತ್ವ. ಅದಕ್ಕೆ ನಮ್ಮ ಶರೀರದಲ್ಲಿ ಟೆಂಪರೇಚರ್ ಅನ್ನ ಸರಿಯಾಗಿ ಇಟ್ಟುಕೊಂಡ್ರೆ ಸರಿಯಾದ ಪರಿವರ್ತನೆ ಆಗ್ತದೆ. ಈಗ ಟೆಂಪರೇಚರ್ ಜಾಸ್ತಿ ಆದಾಗ ಏನಾಗ್ತದೆ ಅಂದ್ರೆ, ಈಗ ಕೊರೋನಾ ಅಥವಾ ಬೇರೆ ಡಿಸೀಸ್ ಅಲ್ಲಿ ನೋಡ್ಬೋದು, ಅವ್ನ್ ಜ್ವರ ಬಂದು ಅವನು ಸತ್ತೋದ ಅಂತ. ಈಗ ಬೇರೆ ಪ್ರಾಣಿಗಳು ಜ್ವರ ಬಂದಾಗ ಅಷ್ಟು ಉಳಿಯೋದಿಲ್ಲ. ಮನುಷ್ಯನಿಗೆ ಆ ಚಿಕಿತ್ಸೆ ಇದೆ. ಸರಿಯಾದ ಚಿಕಿತ್ಸೆಯನ್ನು ಮಾಡಿದಾಗ ನಾವು ಅದಕ್ಕೆ ಹೇಳ್ತೀವಿ ಧಾತು ಸಾಮ್ಯಂ ಪ್ರಕೃತಿ ಅಂತ. ಆಗ ಜ್ವರವನ್ನ ಸಹ, ಈ ಜ್ವರದಲ್ಲಿ ಮಾನಸಿಕ ಜ್ವರ ಮತ್ತು ಶಾರೀರಿಕ ಜ್ವರ ಅಂತ ಇದೆ. ಮಾನಸಿಕ ಜ್ವರದಲ್ಲಿ ಆಯುರ್ವೇದ ಶಾಸ್ತ್ರ ಹೇಳ್ತದೆ ಅದು ಷಡ್ಡು ಧಾರಣೀಯ ವೇಗ ಮತ್ತು ಅಧಾರಣೀಯ ವೇಗ ಅಂತ. ಈ ಅಧಾರಣೀಯ ವೇಗಗಳನ್ನ ನಾವು ಧಾರಣೆ ಮಾಡಬಾರ್ದು. ಹಾಗೆ ಧಾರಣೀಯ ವೇಗಗಳು ಅಂದ್ರೆ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ಭಯ, ಇದೆಲ್ಲ ಧಾರಣೀಯ ವೇಗಗಳನ್ನ ನಾವು ಧರಿಸ್ಬೇಕು. ಈಗ ಅದಕ್ಕೆ ಭಗವದ್ಗೀತೆಯು ಸಹ ಕಾಮ, ಕ್ರೋಧ, ಲೋಭ ಇದು ಮೂರು ನರಕ ಅಂತ ಹೇಳ್ತೀವಿ. ಆ ಮೂರು ನರಕಗಳ ವಿವರಣೆ ಆಯುರ್ವೇದ ಶಾಸ್ತ್ರದಲ್ಲಿಯೂ ಇದೆ, ಭಗವದ್ಗೀತೆಯಲ್ಲಿಯೂ ಸಹ ಅದರ ವಿವರಣೆ ನಮಗೆ ಸಿಗುತ್ತದೆ. ಹಾಗೆಯೇ ಪ್ರವೃತ್ತಿ ಮತ್ತು ನಿವೃತ್ತಿಯನ್ನ ಭಗವಂತ ಸ್ಪಷ್ಟವಾಗಿ ಹೇಳಿದ್ದಾನೆ, ದೈವ ಸಂಪತ್ ಮತ್ತು ಆಸುರಿ ಸಂಪತ್ ಅಂತ 16ನೇ ಅಧ್ಯಾಯದಲ್ಲಿ. ಈ 16ನೇ ಅಧ್ಯಾಯದ ಕೊನೆಯ ಶ್ಲೋಕ ಆಯುರ್ವೇದಕ್ಕೆ ಬಹಳ ಬಹಳ ಮಹತ್ವದ ಶ್ಲೋಕವಾಗಿದೆ. ಇದಂ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತೋ ಜ್ಞಾತ್ವಾ ಶಾಸ್ತ್ರ ವಿಧಾನೋಕ್ತಂ ಕರ್ಮಂ ಕರ್ತು ವ್ಯವಹಾರಸಿ ಅಂತ. ನಾವು ಅನೇಕ ಶಾಸ್ತ್ರಗಳನ್ನ ಓದ್ತೀವಿ, ಆದರೆ ಶಾಸ್ತ್ರದಲ್ಲಿ ಹೇಳಿದ ಕರ್ಮವನ್ನ ಮಾಡಲ್ಲ. ಅದಕ್ಕೆ ಶಾಸ್ತ್ರ ಸಹಿತ ತರ್ಕ ಸಾಧಕಾನಾಮ್ ಅಂತ. ಯಾವುದೇ ವ್ಯಕ್ತಿ ಸಾಧಕ ಆಗ್ಬೇಕು ಅಂದ್ರೆ ಅಲ್ಲಿ ಶಾಸ್ತ್ರ ಸಹಿತ ತರ್ಕವನ್ನ ಮಾಡ್ಬೇಕು. ಅದಕ್ಕೆ ಈ ಶಾಸ್ತ್ರವೇ ಪ್ರಮಾಣ, ಇದರಲ್ಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಅದಕ್ಕೆ ವಿಧಿ ನಿಷೇಧಾತ್ಮಕಂ ಶಾಸ್ತ್ರಂ ಅಂತ ಹೇಳ್ತೀವಿ. ಆ ವಿಧಿ ಮತ್ತು ನಿಷೇಧ. ಅದಕ್ಕೆ ಆಯುರ್ವೇದ ಶಾಸ್ತ್ರದ ಡೆಫಿನೇಷನ್ ಅಲ್ಲೇ ನಾವು ಇದನ್ನ ನೋಡ್ತೀವಿ. ಹಿತಾಹಿತಂ ಸುಖಂ ದುಃಖಂ ಆಯುಷ್ಯಸ್ಯ ಹಿತಾಹಿತಂ ಮಾನಂ ಚ ತತ್ರ ಯತ್ರೋಕ್ತಂ ಆಯುರ್ವೇದ ಸಹ ಉಚ್ಯತೆ ಅಂತ. ಶರೀರಕ್ಕೆ ಯಾವುದು ಹಿತ, ಯಾವುದು ಅಹಿತ, ಮತ್ತು ಶರೀರಕ್ಕೆ ಯಾವುದು ಸುಖ ಮತ್ತು ಯಾವುದು ದುಃಖ, ಅದರ ಎಕ್ಸಾಕ್ಟ್ ಮಾನವನ್ನ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಭಗವದ್ಗೀತೆಯಲ್ಲೂ 16ನೇ ಅಧ್ಯಾಯ ಅದನ್ನೇ ವಿವರಣೆ ಕೊಡ್ತದೆ. ಆದ್ದರಿಂದ ಈ ಮನಃಶಾಸ್ತ್ರೀಯ ಭಗವದ್ಗೀತೆಯನ್ನ ನಾವು ಮಹಾಭಾರತದ ಗ್ರಂಥದಲ್ಲಿ ನಾವು ಹಿಸ್ಟಾರಿಕಲ್ ಇಂಟರ್ಪ್ರಿಟೇಷನ್ ಅಂತ ತಿಳ್ಕೊಂಡಾಗ ಅದು ಇತಿಹಾಸದಲ್ಲಿ ಬರ್ತದೆ. ಅದು ಹೊರಗಣ್ಣಿಗೆ ಅದು ಪಾಂಡವರ ಇತಿಹಾಸ, ಒಳಗಣ್ಣಿಗೆ ಅದು ಮನುಕುಲದ ಇತಿಹಾಸ, ತಿಳಿಗಣ್ಣಿಗೆ ಅದು ಭಗವಂತನ ಇತಿಹಾಸ. ಆದ್ರಿಂದ ಹಿಸ್ಟಾರಿಕಲ್ ಇಂಟರ್ಪ್ರಿಟೇಷನ್, ಸೈಕಲಾಜಿಕಲ್ ಇಂಟರ್ಪ್ರಿಟೇಷನ್ ಮತ್ತು ಸ್ಪಿರಿಚುವಲ್ ಇಂಟರ್ಪ್ರಿಟೇಷನ್. ಈಗ ನಮ್ಮ ಶರೀರ ಅನ್ನುವ ಆಯುರ್ವೇದ ಶಾಸ್ತ್ರದಲ್ಲೂ ಷಡ್ಧಾತ್ಮಾತ್ಮಕ ಶರೀರ ಅಂತ ಹೇಳ್ತೀವಿ, ಪಂಚಮಹಾಭೂತ ಮತ್ತು ಆತ್ಮ. ಅದನ್ನೇ ಕರ್ಮ ಪುರುಷ ಅಂತ ಆಯುರ್ವೇದ ಶಾಸ್ತ್ರ ಹೇಳಿದೆ. ಆ ಕರ್ಮ ಪುರುಷನಿಗೆ ನಾವು ಚಿಕಿತ್ಸೆಯನ್ನ ಕೊಡ್ತೀವಿ. ಈ ಷಡ್ಧಾತುಕ ಪುರುಷ ಸತ್ ಮೇಲೂ ಇರ್ತಾನೆ. ಅದಕ್ಕೆ ನಮ್ಮ ಆಯುರ್ವೇದ ಶಾಸ್ತ್ರ ಪಂಚತ್ವಗತ ಅಂತ ಹೇಳ್ತವೆ. ಡೆಡ್ ಬಾಡಿಯನ್ನ ಶರೀರಸ್ಯ ಗತೇ ತಸ್ಮಿನ್ ಶೂನ್ಯಾಗಾರ ಮಚೇತನಂ ಪಂಚಭೂತ ಅವಶೇಷತ್ವಾತ್ ಪಂಚತ್ವ ಗತಮುಚ್ಯತೆ. ಈ ಆಯುರ್ವೇದ ಶಾಸ್ತ್ರದಲ್ಲಿ ಪರ ಅಪರ ಶರೀರ ಸಂಯೋಗ ಇದೆ. ಅದನ್ನೇ ಭಗವಂತ ಹೇಳ್ತಾನೆ, ಪರ ಅಪರ ಸಂಯೋಗ. ಅದಕ್ಕೆ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಭಗವಂತನಲ್ಲಿ ನಾವು ಶರಣಾದರೆ ಅಲ್ಲಿ ಯಾವುದೇ ಕಾಯಿಲೆಗಳು ಅಸಾಧ್ಯ. ಅದು ಹೃದಯ ವಿಸ್ತಾರವಾಗ್ತದೆ. ನಾವು ಆಯುರ್ವೇದ ಶಾಸ್ತ್ರದಲ್ಲೂ ಚೇತನಾಧಾತುವನ್ನ ಹೃದಯದಲ್ಲಿ ನೋಡ್ತೀವಿ. ಅದಕ್ಕೆ ಆನಂದಮಯ ಕೋಶವು ಹೃದಯದಲ್ಲೇ ಇದೆ. ಆ ಆನಂದಮಯ ಕೋಶವನ್ನ ವಿಸ್ತಾರ ಮಾಡುವುದು ಸ್ಪಿರಿಚುವಲ್ ಹಾರ್ಟ್ ಮತ್ತು ಸೈಕಲಾಜಿಕಲ್ ಹಾರ್ಟ್ ಅನ್ನ ಈ ಶಾರೀರಿಕ ಹಾರ್ಟ್ ಅಥವಾ ಇದೇನು ನಾವು ಫಿಸಿಕಲ್ ಹಾರ್ಟ್ ಅನ್ನ ಸ್ಪಿರಿಚುವಲ್ ಹಾರ್ಟ್ಗೆ ಮರ್ಜ್ ಮಾಡಿ ಮತ್ತು ಸೈಕಲಾಜಿಕಲ್ ಹಾರ್ಟ್ ಅನ್ನ ಏನು ನಾವು ಹೇಳ್ತೀವಿ ಈಗ, ಕೊಳದ ಜಲ ನಿನ್ನ ಮನ ಲೋಗದರೊಳಗಿಳಿಯೇ ತಳದ ಕಸ ತೇಲುತ್ತ ಬಗ್ಗಡದಬಹುದು ಕಲಕದದ್ದದೆ ಕೊಂಚ ಬಿಟ್ಟಿದ್ದೊಡದೆ ಮರಳಿ ತಿಳಿಯಹುದು ಶಾಂತಿಯಲ್ಲಿ ಮಂಕುತಿಮ್ಮ ಹೇಳುವಂತೆ ಮನಸ್ಸಿನ ಶಾಂತಿಯೇ ಹೃದಯದ ವಿಸ್ತಾರಕ್ಕೆ ಮುಖ್ಯ ಕಾರಣ ಅಂತ ಆಯುರ್ವೇದ ಶಾಸ್ತ್ರವು ಹೇಳ್ತದೆ. ಭಗವಂತನು ಅದನ್ನೇ ವಿವರಣೆ ಕೊಡ್ತಾನೆ. ಹಾಗೆಯೇ ಈ 18ರ ನಂಟು ನಾವು ನೋಡ್ತೀವಿ. 15ರ 14 ಜಡ ಪ್ರಕೃತಿ, ಆ ಬೇಲಿಯನ್ನ ಜೀವ ಮತ್ತು ಪ್ರಕೃತಿ ಬೇಲಿಯನ್ನ ದಾಟಿ ನಾವು ಪುರುಷೋತ್ತಮನ ಯೋಗವನ್ನ ಪಡಿತೀವಿ. ಅದಕ್ಕೆ ಪುರುಷೋತ್ತಮ ಯೋಗದಲ್ಲಿ ಅಶ್ವತ್ಥ ವೃಕ್ಷದ ವಿವರಣೆ ಇದೆ. ಆ ಅಶ್ವತ್ಥ ವೃಕ್ಷ ನಾವು ನೋಡಿದಾಗ ಅದು ಚಲಪತ್ರ ಅಂತ, ಅದು ಪ್ರಾಣದ ಸಂಕೇತ. ಯಾವಾಗಲೂ ಅಶ್ವತ್ಥ ಎಲೆ ಅಲಗಾಡ್ತಾನೆ ಇರುತ್ತೆ. ಹಾಗೆಯೇ ನಮ್ಮ ಶರೀರದಲ್ಲಿ ವಾತ ಇದ್ದಾಗ ನಮ್ಮ ಶರೀರದಲ್ಲಿ ಎಲ್ಲ ಚೇಷ್ಟೆಗಳು ಆಗ್ತಾ ಇರ್ತವೆ. ಅದಕ್ಕೆ ಆಧ್ಯಾತ್ಮ ಲೋಕೆ ವಾತಾದ್ಯ ಲೋಕೆ ವಾತರವಿ ಇಂದುಭಿಹಿ ಪೀಡ್ಯತೆ ಧಾರ್ಯತೆ ಚೈವ ವಿಕೃತ ವಿಕೃತಸ್ತತಃ ಅಂತ. ಈ ಪ್ರತಿಯೊಂದು ಆಧ್ಯಾತ್ಮ ಲೋಕದಲ್ಲೂ ಹಾಗೆ ಶಾರೀರಿಕ ಲೋಕದಲ್ಲೂ ವಾತ ಪಿತ್ತ ಕಫಗಳು ನಮ್ಮ ಸೂರ್ಯ ಚಂದ್ರ ವಾಯುವಿನ ಮುಖಾಂತರವೇ ನಮ್ಮ ಶರೀರದಲ್ಲೇ ಇದ್ದು ಆ ಪ್ರತಿಯೊಂದು ಕ್ರಿಯೆಯನ್ನ ಮಾಡ್ತದೆ ಅನ್ನುವುದನ್ನ ಆಯುರ್ವೇದ ಶಾಸ್ತ್ರವೂ ಸಹ ಹೇಳ್ತದೆ. ಹಾಗೆಯೇ ನಾವು ಪ್ರತಿಯೊಂದು ವಸ್ತುವನ್ನ ಹೇಗೆ ನೋಡ್ಬೇಕು ಅನ್ನೋದಕ್ಕೆ ಧರ್ಮ ಅಂತ ನಾನು ಹೇಳಿದೆ. ಧರ್ಮಕ್ಷೇತ್ರೆ ಮತ್ತು ಭಗವದ್ಗೀತೆಯ ಕೊನೆಯ ಅಕ್ಷರ ಮಮ. ಆದ್ರಿಂದ ಎಂಟೈರ್ ಭಗವದ್ಗೀತಾ is ಮಮ ಧರ್ಮ, ನನ್ನ ಧರ್ಮ. ನಮ್ಮ ಧರ್ಮ ಅಂದ್ರೆ ಧರ್ಮಂ ಚರ ಅಂತ ನಾವು ಪಾಲಿಸಬೇಕಾದ ಕರ್ತವ್ಯಗಳು, ಅಂದ್ರೆ ವಿಹಿತ ಕರ್ಮವೇ ಧರ್ಮ. ಬೇರೆ ಏನು ಧರ್ಮ ಅಂದ್ರೆ ಯಾವುದು, ನಿಮ್ಮ ಆಚರಣೆಗೆ ಇರುವಂತಹ ಕರ್ಮಗಳನ್ನೇ ಧರ್ಮ ಅಂತ ಹೇಳ್ತೀವಿ. ಇಲ್ಲಿ ಭಗವದ್ಗೀತೆಯ ಧರ್ಮ ಹೇಗೆ ಧರ್ಮವನ್ನ ಅನುಸರಿಸಬೇಕು ಅಂತ ಹೇಳಿದ್ರೆ, ಆಯುರ್ವೇದದಲ್ಲಿ ಅಧರ್ಮವೇ ಜನಪದೋಧ್ವಂಸಕ್ಕೆ ಮೂಲ ಕಾರಣ ಅಂತ ಹೇಳ್ತಾರೆ. ನಾವು ಆ ಜನಪದೋಧ್ವಂಸ ಹೇಗಾಗ್ತದೆ ಅಂದ್ರೆ, ಈಗ ಎಪಿಡೆಮಿಕ್ ಡಿಸೀಸ್ ಗಳನ್ನೆಲ್ಲ ನೋಡ್ತೀವಿ, ಅದರಲ್ಲಿ ಜಲ ಹಾಳಾಗ್ತದೆ, ಹಾಗೆ ನೀರು ಅಂತ ಹೇಳ್ತೀವಿ, ಅಥವಾ ಗಾಳಿ ಹಾಳಾಗುವುದು, ಅಥವಾ ಅಗ್ನಿಯಿಂದ ದುರಂತ ಆಗ್ತದೆ. ಈ ಜನಪದೋಧ್ವಂಸ ವಿಕಾರಕ್ಕೆ ಮೂಲ ಕಾರಣ ಅಧರ್ಮ. ಆಯುರ್ವೇದ ಶಾಸ್ತ್ರದಲ್ಲಿ ಚರಕ ವಿಮಾನ ಸ್ಥಾನದಲ್ಲಿ ಇದರ ಸಂಪೂರ್ಣ ವಿವರಣೆ ಇದೆ. ಅದಕ್ಕೆ ಯುಗೆ ಯುಗೆ ಧರ್ಮಪಾದಂ ಕ್ರಮೇಣ ಅನೇನ ಹೀಯತೆ ಗುಣಪಾದಶ್ಚ ಭೂತಾಂಶ್ಚ ಏವಂ ಲೋಕಂ ಪ್ರಲೀಯತೆ ಅಂತ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಕಲಿಯುಗದಲ್ಲಿ ಎಲ್ಲರೂ ಆತುರರೇ ಅಂತ ಆಯುರ್ವೇದ ಶಾಸ್ತ್ರ ವಿವರಣೆ ಬರ್ತದೆ. ಯಾಕಂದ್ರೆ ಕಲಿಯುಗದಲ್ಲಿ ನಾವು ಎಲ್ಲಾ ಸ್ಪೀಡಲ್ಲಿ ಇದೀವಿ. ತ್ರೇತಾಯುಗದಲ್ಲಿ 400, 500, 800 ವರ್ಷ ಬದುಕ್ತಿದ್ರು, ದ್ವಾಪರ ಯುಗದಲ್ಲೂ ಜಾಸ್ತಿ ವರ್ಷ ಬದುಕ್ತಿದ್ರು. ಆದ್ರೆ ನಮ್ಮ ಕಲಿಯುಗದಲ್ಲಿ ಎಲ್ಲರೂ ಹುಟ್ಟಿದಾಗ್ಲೇ ಕಾಯಿಲೆಯಿಂದ ಬರ್ತಾರೆ, ಕಾಯಿಲೆಯಿಂದನೇ ಸಾಯ್ತಾರೆ. ಅದಕ್ಕೆ ಆಸ್ಪತ್ರೆಯಲ್ಲೇ ಹುಟ್ಟಿ ಆಸ್ಪತ್ರೆಯಲ್ಲೇ ಮರಣವನ್ನ ಕಲಿಯುಗದಲ್ಲಿ ಬರೆದಿದ್ದಾರೆ. ಆದ್ರಿಂದ ಈ ಮನೋನಿಗ್ರಹದ ಕೀಲಿಕಾಯನ್ನ ನಾವು ಭಗವದ್ಗೀತೆಯಲ್ಲಿ ಕಾಣೋಣ. ಆ ಭಗವದ್ಗೀತೆಯ ಮುಖ್ಯ ಹೇಗೆ ಮನಸ್ಸನ್ನ ನಿಯಂತ್ರಣ ಮಾಡುವುದು ಅಂತ ಆತ್ಮ ಸಂಯಮ ಯೋಗದಲ್ಲಿ ಸ್ಪಷ್ಟ ವಿವರಣೆ ಇದೆ. ಒಂದು ಅಭ್ಯಾಸ, ಇನ್ನೊಂದು ವೈರಾಗ್ಯ. ಅಭ್ಯಾಸದಿಂದ ಹಾಗೆ ನಾವು ಯುಕ್ತಾಹಾರ ವಿಹಾರವನ್ನು ಮಾಡ್ಕೊಂಡಾಗ ಅಭ್ಯಾಸದಿಂದ ನಾವು ಮನಸ್ಸನ್ನ ಹಿಡಿಬಹುದು. ಹಾಗೆಯೇ ವೈರಾಗ್ಯದಿಂದಲೂ ಸಹ ನಾವು ಮನಸ್ಸನ್ನ ಹಿಡಿಬಹುದು. ಹಾಗೆಯೇ ನಾವು ಆಯುರ್ವೇದವನ್ನ ನೋಡಿದಾಗ ಸಾತ್ವಿಕ ಆಹಾರದಿಂದ ಆಹಾರ ಶುದ್ಧಿ ಸತ್ವ ಶುದ್ಧಿ ಅನ್ನುವುದನ್ನ ಆಯುರ್ವೇದ ಶಾಸ್ತ್ರವೂ ಹೇಳ್ತದೆ. ಅಲ್ಲಿ ಭಗವದ್ಗೀತೆಯಲ್ಲೂ ಅದರ ವಿವರಣೆ ಇದೆ. ರಸ್ಯ ಸ್ನಿಗ್ಧ ಸ್ಥಿರಾರಧ್ಯ ಆಹಾರ ಸಾತ್ವಿಕ ಪ್ರಿಯ ಆಯುಸ್ಸತ್ವ ಬಲಾರೋಗ್ಯಂ ಸುಖ ಪ್ರೀತಿ ವಿವರ್ಧನಃ. ಈ ಶ್ಲೋಕ ಆಯುರ್ವೇದ ಶಾಸ್ತ್ರದಲ್ಲೂ ಸಹ ಸಾತ್ವಿಕ ಆಹಾರ ಮತ್ತು ಆಚಾರ ರಸಾಯನದಿಂದ ನಾವು ರೋಗಗಳನ್ನ ಪರಿಹರಿಸ್ಕೊಳ್ಬಹುದು ಮತ್ತು ರೋಗವನ್ನು ಪಡೆದೇ ಇರಬಹುದು ಅಂತ ಈ ವಿವರಣೆಯನ್ನ ಆಯುರ್ವೇದ ಶಾಸ್ತ್ರವೂ ಕೊಡ್ತದೆ. ಭಗವದ್ಗೀತೆಯಲ್ಲೂ ಅದರ ವಿವರಣೆ ಇದೆ. ಆದ್ದರಿಂದ ನಾವು ಗೀತೆಯನ್ನ ಮತ್ತು ಆಯುರ್ವೇದ ಶಾಸ್ತ್ರವನ್ನ ಹೇಗೆ ಒಂದೇ ಒಂದೇ ಅಂತ ಹೇಳುವಾಗ ಮುಖ್ಯವಾಗಿ ಅನ್ನದ ವಿವರಣೆ ಇದೆ. ನಾವು ಆಯುರ್ವೇದದಲ್ಲಿ ಸ್ರೋತಸ್ಸಿನಲ್ಲಿ ಹೇಳುವಾಗ ಪ್ರಾಣ, ಅನ್ನ, ಉದಕ ಇದು ಮೂರು ಸ್ರೋತಸ್ಸುಗಳು ಇನ್ಪುಟ್ ಅಂತ ಹೇಳ್ತೀವಿ. ಮಲ, ಮೂತ್ರ, ಸ್ವೇದ ಇದು ಔಟ್ಪುಟ್ ಅಂತ ಹೇಳ್ತೀವಿ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಇದು 7 ಮೇಂಟೆನೆನ್ಸ್ ಅಂತ ಹೇಳ್ತೀವಿ. ಈ ಮೇಂಟೆನೆನ್ಸ್ ಧಾತು ಸಾಮ್ಯ ಕ್ರಿಯಾ ಚೋಕ್ತಾ ತಂತ್ರಸ್ಯ ಪ್ರಯೋಜನಂ ಅಂತ. ಹಾಗೆಯೇ ಭಗವದ್ಗೀತೆಯಲ್ಲೂ ಸಹ ಅನ್ನಾತ್ ಭವಂತಿ ಭೂತಾನಿ ಪರ್ಜನ್ಯಾತ್ ಅನ್ನ ಸಂಭವ ಯಜ್ಞಾತ್ ಭವತಿ ಪರ್ಜನ್ಯಂ ಯಜ್ಞ ಕರ್ಮ ಸಮುದ್ಭವಂ ಅಂತ ಈ ವಿವರಣೆ ಯಜ್ಞ ಚಕ್ರದ್ದು ಮತ್ತು ಅನ್ನ ಚಕ್ರದ ವಿವರಣೆ ಇದೆ. ಆ ಭಗವದ್ಗೀತೆಯಲ್ಲೂ ಸಹ ಆಯುರ್ವೇದದ ವಿಧಾಶೀತ ಪೀತಿಯ ಅಧ್ಯಾಯದಲ್ಲಿ ಪ್ರಾಣಂ ಪ್ರಾಣಭೃತಾಮನ್ನಂ ಅನ್ನಂ ಲೋಕೋ ಅಭಿಧಾವತಿ ತುಷ್ಟಿ ಪುಷ್ಟಿ ಬಲಾಮೇಧಂ ಸರ್ವಮನ್ನೇ ಪ್ರತಿಷ್ಠಿತಂ ಅಂತ ಈ ಎಲ್ಲ ಕ್ರಿಯೆಗಳು ಅನ್ನದ ಕ್ರಿಯೆಗಳು ನಮ್ಮ ಭಗವಂತನ ಲೀಲೆಯಲ್ಲಿ ಬರೆದಿದ್ದಾರೆ. ಹಾಗೆಯೇ ಈ ಪುನರ್ಜನ್ಮದ ವಿವರಣೆಯು ಸಹ ಭಗವಂತ ಸ್ಪಷ್ಟವಾಗಿ ಕೊಟ್ಟಿದ್ದಾನೆ. ಆ ಪುನರ್ಜನ್ಮದ ಪರಾಪರ ಶರೀರ ಸಂಯೋಗವೂ ಸಹ ಆಯುರ್ವೇದ ಶಾಸ್ತ್ರದಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೆಯೇ ಭಗವಂತನ ವಿವರಣೆಯನ್ನ ಈಗ ಆತ್ಮ ಅಥವಾ ವಿಭೂತತ್ವವನ್ನ ಆಯುರ್ವೇದ ಶಾಸ್ತ್ರವು ಹೇಗೆ ಸುಂದರವಾಗಿ ವಿವರಿಸುತ್ತದೆ ಅಂದರೆ ಅದರಲ್ಲಿ ಕಾರಣ ದ್ರವ್ಯವನ್ನ ಹೇಳ್ಬಿಟ್ಟಿದ್ದಾರೆ. ಖಾದಿನ್ಯಾತ್ಮ ಮನಕ್ಕಾಲೋ ದಿಶಶ್ಚ ದ್ರವ್ಯ ಸಂಗ್ರಹ ಅಂತ. ಆತ್ಮವನ್ನ ವಿಭು ಸರ್ವವ್ಯಾಪಿ ಅಂತ ಹೇಳಿದಾಗ ಈಗ ನಾವು ತೈತ್ತರೀಯೋಪನಿಷತ್ತಿನಲ್ಲಿ ನೋಡುವಂತಹ ವಿವರಣೆ ಆ ಭಗವದ್ಗೀತೆಯ ವಿವರಣೆಯೂ ಸಹ ಅದೇ ಇದೆ. ತೈತ್ತರೀಯೋಪನಿಷತ್ತಲ್ಲೂ ಆತ್ಮನಃ ಆಕಾಶ ಸಂಭೂತ ಆಕಾಶಾತ್ ವಾಯು ವಾಯೋರಗ್ನಿ ಅಗ್ನಿರಾಪಃ ಅಭ್ಯ ಪೃಥಿವಿ ಪೃಥಿವ್ಯಾಂ ಔಷಧಿಭ್ಯಃ ಔಷಧಿಭ್ಯೋ ಅನ್ನಂ ಅನ್ನಾತ್ ಪುರುಷಃ ಪುರುಷೋ ಅನ್ನ ರಸಮಯಃ. ಈ ತತ್ವವೇ ನಮ್ಮ ಆಯುರ್ವೇದ ತತ್ವವೂ ಸಹ ಆಗಿದೆ. ರಸಜಂ ಪುರುಷಂ ವಿದ್ಯಾತ್ ರಸಂ ರಕ್ಷೇತ್ ಪ್ರಯತ್ನತಃ ಅನ್ನಪಾನಶ್ಚ ಮತಿಮಾನ್ ಆಹಾರಶ್ಚ ಅಪಿ ಇಂದ್ರಿಯತಃ. ಈ ರಸದ ವಿವರಣೆಯನ್ನ ಮುಖ್ಯವಾಗಿ ಆಯುರ್ವೇದ ಶಾಸ್ತ್ರವು ವಿವರಿಸಿದೆ. ಹಾಗೆಯೇ ಈ ಅಶ್ವತ್ಥ ವೃಕ್ಷದ ವಿವರಣೆಯನ್ನು ನಾನು ಹೇಳಿದೆ. ಹಾಗೆಯೇ ಮೂರು ಪಾಪಗಳನ್ನ ನಾವು ಬಿಟ್ಟಾಗ, ಕಾಮ, ಕ್ರೋಧ ಮತ್ತು ಲೋಭಗಳನ್ನ ಬಿಟ್ಟಾಗ ನಾವು ನರಕವನ್ನ ಬಿಟ್ಟಂಗೆ ಆಗ ಸದ್ಗತಿಯನ್ನ ಪಡಬಹುದು. ಅದಕ್ಕೆ ಸದ್ಗತಿಯ ವಿವರಣೆಯನ್ನು ಯಜ್ಞದಾನ ತಪಃಕರ್ಮ ಪಾವನಾನಿ ಮನೀಷಿಣಃ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಸದ್ವ್ರತದ ಮುಖಾಂತರ ಆಯುರ್ವೇದ ಶಾಸ್ತ್ರ ಈ ವಿವರಣೆಯನ್ನೇ ಸಹ ಕೊಟ್ಟಿದೆ. ಆದ್ದರಿಂದ ಆಯುರ್ವೇದದಲ್ಲಿ ವಿಧೇಯ ಪರಮಾದರಃ, ಈಗ ಸರ್ವಾಗಮಾನಾಂ ಆಚಾರಂ ಪ್ರಥಮಂ ಪರಿಕಲ್ಪತೆ ಆಚಾರ ಪ್ರಭವೋ ಧರ್ಮ ಧರ್ಮಸ್ಯ ಪ್ರಭುರಚ್ಯುತಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ದಾಗೆ ನಾವು ಧರ್ಮವನ್ನ ಪಾಲನೆ ಮಾಡಿದಾಗ ನಮಗೆ ಪ್ರತಿಯೊಂದು ಸಿಗುತ್ತದೆ ಅಂತ ಭಗವದ್ಗೀತೆಯಲ್ಲಿ ಸ್ಪಷ್ಟ ವಿವರಣೆಯನ್ನ ನಾವು ಕಾಣ್ಬಹುದು. ಆದ್ರಿಂದ ಈಗ ಕಲಿಯುಗದಲ್ಲಿ ಬೇರೆ ಬೇರೆ ಯಜ್ಞಗಳು ಕಷ್ಟ, ಆದ್ರಿಂದ ಯಜ್ಞಾನಾಂ ಜಪ ಯಜ್ಞೋಸ್ಮಿ ಅಂತ ಭಗವಂತ ಹೇಳ್ಬಿಟ್ಟಿದ್ದಾನೆ. ಆದ್ರಿಂದ ನಾವು ಭಗವಂತನ ಅನುಕರಣೆಯಲ್ಲಿ ಭಗವಂತ ಎಲ್ಲರನ್ನು ಹಿಡ್ಕೊಂಡಿರ್ತಾನೆ. ಹೇಗೆ ಮಾರ್ಜಾಲ ಕಿಶೋರ ನ್ಯಾಯ ಅಂತ ಹೇಳ್ತೀವಿ. ಮಾರ್ಜಾಲ ಕಿಶೋರ ನ್ಯಾಯ ಅಂದ್ರೆ ಬೆಕ್ಕು ತನ್ನ ಮಗುವನ್ನ ಹೇಗೆ ಹಿಡ್ಕೊಂಡೇ ಅಡ್ಡಾಡುತ್ತೋ, ಬೇರೆ ಬೇರೆ ಕಡೆಗೆ ಇಡುತ್ತೋ, ಅದನ್ನ ರಕ್ಷಣೆ ಮಾಡುತ್ತೋ, ಅದೇ ತರ ಭಗವಂತ ನಮ್ಮನ್ನ ಎಲ್ಲಾ ಕಡೆಗೆ ಹಿಡ್ಕೊಂಡು ಸರಿಯಾಗಿ ರಕ್ಷಣೆ ಮಾಡ್ತಾನೆ. ನಾವು ಮಾರ್ಜಾಲ ಕಿಶೋರ ನ್ಯಾಯದಲ್ಲೇ ಇರೋಣ, ವಾನರ ಕಿಶೋರ ನ್ಯಾಯ ಬೇಡ. ಯಾಕಂದ್ರೆ ವಾನರ ಕಿಶೋರ ನ್ಯಾಯದಲ್ಲಿ ಮಗು ತಾಯಿಯನ್ನ ಹಿಡ್ಕೋಬೇಕು. ಆದ್ರಿಂದ ಮಾರ್ಜಾಲ ಕಿಶೋರ ನ್ಯಾಯದಲ್ಲೇ ನಾವು ಭಗವಂತನ ಸರಿಯಾಗಿ ಹಿಡ್ಕೊಂಡು ಈಶ್ವರಾರ್ಪಣ ಬುದ್ಧಿಯಿಂದ ನಮ್ಮ ಚಿತ್ತಶುದ್ಧಿಯನ್ನೇ ಮಾಡ್ಕೊಂಡು, ಆಹಾರ ಶುದ್ಧಿಯಿಂದ ಸತ್ವ ಶುದ್ಧಿಯನ್ನ ಮಾಡ್ಕೊಂಡು ನಾವು ಪ್ರತಿಯೊಬ್ಬರು ಆಯುರ್ವೇದವನ್ನ ಅನುಸರಿಸೋಣ ಮತ್ತು ಆಯುರ್ವೇದವನ್ನ ಬೆಳೆಸೋಣ. ಹಾಗೆಯೇ ಗೀತಾ ಜ್ಞಾನ ಬೇರೆ ಎಲ್ಲ, ಆಯುರ್ವೇದ ಜ್ಞಾನ ಬೇರೆ ಎಲ್ಲ. ಗೀತಾದ 700 ಶ್ಲೋಕಗಳು ತುಂಬಾ ಭಗವದ್ಗೀತೆಯ ಅಭಿಯಾನದಲ್ಲಿ ನಾವು ನೋಡಿದ್ವಿ. ನಮ್ಮ ಮೇಡಮ್ ಅವರು ಜಾಯ್ನ್ ಆಗಿದ್ದಾರೆ, ತುಂಬಾ ಪ್ರವಚನವನ್ನು ಕೊಟ್ಟಿದ್ದಾರೆ ಸುಮಿತ್ರಾ ಭಟ್ ಅವರು. ಭಗವದ್ಗೀತೆಯ ಅಭಿಯಾನ ನಮ್ಮ ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳ ಸನ್ನಿಧಿಯಲ್ಲಿ ಈ ಶಿವಮೊಗ್ಗದಲ್ಲಿ ನಡೆಯಿತು ಅನ್ನೋದು ನಮ್ಮೆಲ್ಲರ ಭಾಗ್ಯವಾಗಿದೆ. ಅದರಲ್ಲಿ ನಾವು ಸಹ ಆಯುರ್ವೇದದಲ್ಲಿ ಒಂದು ಕಾರ್ಯಾಗಾರವನ್ನ ಗೌರ್ಮೆಂಟ್ ಕಾಲೇಜಲ್ಲಿ ಮಾಡಿಸಿದ್ವಿ. ಹಾಗೆ ವಿಘ್ನೇಶ್ ಭಟ್ ಸರ್ ಅವರು ಜಾಯ್ನ್ ಆಗಿದ್ದಾರೆ. ಅವರು ಕುವೆಂಪು ಯೂನಿವರ್ಸಿಟಿಯಲ್ಲಿ ಒಂದು ಒಳ್ಳೆಯ ಕಾರ್ಯಾಗಾರವನ್ನ ಮಾಡಿಸಿದ್ರು. ಮತ್ತು ಅದರ ಪ್ರತಿಯೊಂದು ಮಾತು ಸ್ಮರಣೀಯ ಅಂತ ನಂಗೆ ತುಂಬಾ ಜನರು ಅದನ್ನ ಹೇಳಿದ್ರು. ಹೀಗೆಯೇ ನಾವು ಪ್ರತಿಯೊಂದು ಸಮಯದಲ್ಲೂ ಭಗವಂತನ ಧ್ಯಾನದಲ್ಲಿ ತೊಡಗೋಣ ಮತ್ತು ಆಯುರ್ವೇದವನ್ನ ಅನುಸರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ.